Hey guys, welcome back to new vlog. ಇತ್ತೀಚೆಗೆ ಅಂದರೆ ಒಂದೀಗ ಒಂದು ಮೂರ್ನಾಲ್ಕು ದಿನದಿಂದ ನಮ್ಮಪ್ಪ ಚಾರ್ಲಿಗೆ ಈಗ ಎಳ್ನೀರು ಹೊಡೆದು ಹಾಕ್ತವ್ರ. ಅದಕ್ಕೆ ನಿನ್ನೆ ಒಂದು ಮೂರ್ನಾಲ್ಕು ಎಳ್ನೀರು ತಂದಿದ್ರು. ಇವಾಗ ನಾನು ಅವನಿಗೆ ಚಾರ್ಲಿಗೆ ಒಂದು ಎಳ್ನೀರು ಹೊಡೆದು ಹಾಕೋಣ ಅಂತ ಇದ್ದೀನಿ ಗೈಸ್. ಫಸ್ಟ್ ಬೌಲೆಲ್ಲ ಫಸ್ಟ್ ಈಗ ತೊಳಿಬೇಕು. ಚಾರ್ಲಿ ಕಾಯ್ತಾವನೀಗ ಎಳ್ನೀರಿಗೆ ಯಾವಾಗ ಹಾಕ್ತೇನೆ ಅಂತ. ಚಾರ್ಲಿಗೂ ಸಖತ್ ಇಷ್ಟ ಎಳ್ನೀರು. ತಡಿ ಒಂದು ನಿಮಿಷ ಹಾಕ್ತೀನಿ ತಡಿ. ಗೈಸ್ ಇವಾಗ ನಾವೊಂದು ಎಳ್ನೀರು ಕುಡಿಯೋಣ. ಗೈಸ್ ಎಳ್ನೀರು ಮಾತ್ರ ಸಕ್ಕತ್ತಾಗೈತೆ, ಫುಲ್ ಕೋಲ್ಡು ಮಾತ್ರ. ಹಂಗೆ ಕುಡಿತಿದ್ರೆ ಫುಲ್ಲು ಸಮಾಧಾನ ಮಾತ್ರ. ಚಿಂದಿ ಗೈಸ್ ಬೊಂಬ್ಲು ಮಾತ್ರ ಸೈಕ್ ಐತ್ ಗುರು. ನೋಡಿ ಇಲ್ಲಿ ನಂಗೆ ಈ ಥರ ಇರ್ಬೇಕು ಗುರು, ಸ್ವಲ್ಪ ಗಟ್ಟಿ ಸ್ವಲ್ಪ ಮೆತ್ತಗೆ. ಗೈಸ್ ಹಂಗಂತ ಇಲ್ಲಿ ನಾನು ಕಾರ್ ಪ್ಲೇ ಹಾಕ್ಸಿದ್ದೀನಲ್ಲ, ಇದಕ್ಕೆ ಒಂದು ಟೆಂಪರ್ ಗ್ಲಾಸ್ ಹಾಕ್ ಹಾಕ್ಬೇಕು ಗುರು. ಇದ್ರ ಮೇಲೆ ಒಂದು ಶೀಟ್ ಇದೆ, ಬಟ್ ಇದು ಬೈಕಲ್ಲಿ ಬರ್ತಾ ಹಾರಾಡ್ತಿರುತ್ತೆ. ಸೊ ಅದಕ್ಕೆ ಇದಕ್ಕೊಂದು ಟೆಂಪರ್ ಗ್ಲಾಸ್ ತರಬೇಕು. ಇದಕ್ಕೆ ಯಾವ್ದು ಸೂಟ್ ಆಗುತ್ತೆ ಅಂದರೆ ಒಂದು ಫಿಫ್ಟೀನ್ ಪ್ರೋ ಮ್ಯಾಕ್ಸೇ ಸೂಟ್ ಆಗುತ್ತೆ, ತಪ್ಪಿದ್ರೆ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್. ಸುಮ್ಮನೆ ನನ್ನ ಫೋನ್ ಹಂಗೆ ಹಿಡಿದು ನೋಡಿದೆ, ಸೈಜು ಕರೆಕ್ಟಾಗಿ ಫಿಫ್ಟೀನ್ ಪ್ರೋ ಮ್ಯಾಕ್ಸೇ ಹಿಡಿಯುತ್ತೆ. ಅದಕ್ಕೆ ಒಂದು ಟೆಂಪರ್ ಗ್ಲಾಸ್ ತಂದು ಹಾಕ್ಬಿಟ್ರೆ ಬೆಸ್ಟು. ಗೈಸ್ ನಮ್ಮ ಮನೇಲಿ ಟಿ ವಿ ವರ್ಕ್ ಆಗ್ತಿಲ್ಲ ಅಂತ ನಮ್ಮಪ್ಪ ತಿಂಡಿ ಮಾಡ್ತಾ ಊಟ ಮಾಡ್ತಿರ್ಬೇಕಿದ್ರೆ ಹಿಂಗೆ ಫೋನಲ್ಲಿ ನೋಡೋದೇ ಆಗೈತಿ ಈಗ.
ಏನು ಮಾಡೋಣ ಈಗ?
ಟಿ ವಿ ಎಷ್ಟನೇ ತಾರೀಕು ಹೇಳಿ ಬರೋದು?
ಒಂದು ಎರಡು ಮೂರು ದಿನ, ಬುಧವಾರ ತಪ್ಪು ಗುರುವಾರ.
ಹಾಂ ಹಾಂ ಗೈಸ್ ಮನೆ ಹತ್ರ ಯಾವುದೋ ಒಂದು ಪೋಸ್ಟ್ ಬಂದಿದೆ. ಇದು ನಮ್ದಾ? ಸೈನ್ ಏನು ಬೇಡವಾ?
ಬೇಡ ಬೇಡ, ಅದು ಅದು ದೇವಸ್ಥಾನದ ಪ್ರಸಾದ.
ಸರಿ ಅಂಕಲ್, ಓಕೆ. ಹೌದಾ, ಸರಿ ಅಂಕಲ್, ಓಕೆ. ಅಲ್ಲೇ ಹೊರಗಡೆ ಅವ್ರು ಮಾತಾಡ್ಸು.
ಪೋಸ್ಟ್ ಮ್ಯಾನ್
ಗೈಸ್ ಆ್ಯಕ್ಚುಲಿ ಇವಾಗ ಊರಿಂದ ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲರೂ ಬರ್ತಾವ್ರ. ನಾನೇನೋ ಈಗ ಅವರೇ ಬಂದ್ರು ಅನ್ಕೊಂಡು ಹೊರಗಡೆ ಬಂದೆ ನೋಡಿದ್ರೆ ಪೋಸ್ಟ್ ತಗ ಏನೋ ಪ್ರಸಾದ ಅಂತೆ.
ನೋಡ ಚಂದ ಇದು ಪಾವಗಡದು.
ಇದೇನಿದು
ಬರ ಈ ಕಡೆ ಬಾಯಿಲ್ ಒಂಚೂರು ಬರ ಚಾರ್ಲಿ.
ತಗ.
ಹೇಳ್ತೀಯ ಬೇವರ್ಸಿ ಹಂಗೆ ನೀನು ಸ್ವಲ್ಪ ಒಳಗ್ ಬಿಡು ಅಂತ ಹೇಳಿಲ್ವಾ?
ನಾನು ಏನು ನಾನು ಏನು ಮಾಡೇ ಇಲ್ಲ, ಸುಮ್ಮನೆ ಯಾರ್ದೋ ಸಿಟ್ಟು ನನ್ನ ಮೇಲೆ ಹಾಕೋದು.
ಏನೋ
ಹಾ ನಾನು ಏನಪ್ಪ ಮಾಡಲಿ?
ಹಿಂಗೆ ಯಾರು ಬರೋ ಟೈಮ್ ಹಂಗೆ ಎಕ್ಸೈಟ್ಮೆಂಟ್ ಆಡೋದು ಒಂದ್ ಸ್ವಲ್ಪ.
ಅಲ್ಲ ಕಣ, ಈಗ ಈಗ ನಾನು ಏನಪ್ಪ ಮಾಡಿದೆ ಹೇಳು, ಏನು ಮಾಡಿದೆ ಹೇಳು ಹೇಳು. ವಿಡಿಯೋ ಫುಲ್ ಪ್ರೂಫ್ ಐತೆ.
ಪ್ರೂಫ್ ಅಲ್ಲ, ತಗ ತಗ ಅಂತ ಯಾಕೆ ಬರ್ತಿದ್ಯಾ ಹಿಂದಿಂದೆ?
ಏನ್ ತಗ ಅಂತ ಒಂದ್ಸಲ ಹೇಳ್ದೆ ಅಪ್ಪ, ತಪ್ಪಾ ಗೈಸ್?
ತಂದು ಇಡಕ್ಕಾಗಲ್ಲ ಒಳಗೆ.
ಹೇಳಿ ಗೈಸ್, ತಪ್ಪಾ ಗೈಸ್? ಇಷ್ಟೇ ಗೈಸ್, ನನಗೆ ಬೆಲೆನೇ ಇರಲ್ಲ ಮನೇಲಿ, ಚಿಕ್ಕ ಮಗನ್ ಬೆಲೆನೇ ಇರಲ್ಲ.
ಗಾಡಿ ಹಾಕಿರೋದು ತಲೆ ಮೇಲೆ ಬೆಲೆ ಇಲ್ದಿದ್ಕೆ ಅಲ್ವಾ?
ಏನೇ ಅವ್ವಾ ಏನೋ
ಬೆಲೆ ಇಲ್ದಿದ್ಕೆ ಕೊಡ್ಸಿದ್ದ ನಿನಗೆ ಗಾಡಿನ.
ಅದು ಮೇಯ್ನ್ ಗಾಡಿ ಕೊಡ್ಸಿದ್ದು ಮೇಯ್ನ್ ನಿನ್ನನ್ನು ತಿರ್ಗಾಡ್ಸ್ಬೇಕು ಅಂತ, ನನ್ನನ್ನಲ್ಲ.
ಹಂಗಾರೆ ತಲೆಯಲ್ಲಿ ಇಟ್ಕೊ, ನಾನು ಬುಟ್ಟೆಲ್ಲಾರ ಹೋದ್ರೆ ಕಾಲ್ ಕಾಲಲ್ಲಿ ತುಳಿ.
ನೀನ್ ಬರಲ್ಲ ಅಂದಾಗ ನಾನೇನ್ ಮಾಡ್ಲಿ? ಯಾಕೆ ಸುಮ್ಮನೆ ಗಾಡಿ ನಿಂತಿರ್ಬೇಕು, ಸುಮ್ಮನೆ ಗಾಡಿ ಇದು ಇದಾಗುತ್ತೆ ಆಮೇಲೆ.
ಅವಾಗ ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ ಗಾಡಿ.
ನಾನಂತೂ ಹಿಂಗೆ ಮಧ್ಯರಾತ್ರಿ ಹಿಂಗೆ ಹೊಚ್ಕೊಳ್ಳಲ್ಲ. ಅರೆ ನನ್ನ ಗಾಡಿಗೆ ನೋಡಿ ಹೆಂಗ್ ಇದು ಮಾಡಿದ್ದೀನಿ.
ಎಷ್ಟು ದಿನ ಹೊಚ್ಚಿದ್ಯಾ ನಾನು ನೋಡ್ತೀನಿ.
ಅಯ್ಯ ಬಾ
ಬಾ. ಬಾರ ಬಂಗಾರ. ಇಲ್ಲಿ ಇಲ್ಲಿ ಇಲ್ಲಿ
ಜೈ ಶಿಯಾ.
ಮೆತ್ತಗೇನೋ ಬಂದ್ಬಿಡ್ತು.
ಬರ್ರಿ ಪೂಜಾರ್ರೆ.
ಅಯ್ಯ ಏನ
ಇಲ್ಲ, ಆಯ್ತು ಆಯ್ತು, ಇಲ್ಲ ಪಾಪ, ಇಲ್ಲ ಇಲ್ಲ ಮಗಳೇ, ಇಲ್ಲ, ಹೋಗಮ್ಮ ತಗೋ. ಇಲ್ಲ ಇಲ್ಲ, ಆಯ್ತು ಆಯ್ತು.
ನಡಿ, ಹಂಗೆಲ್ಲ ಮಾಡಬಾರ್ದು.
ಆಯ್ತು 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 ಆಯ್ತು. ಓ ಆಯ್ತು, ಕುತ್ಕೊಳ್ಳಿ.
ಯಾವ್ದೆಲ್ಲ ಕಣಕಯ್ಯ.
ಏ ಕುಡಿ, ಏನಾಗಲ್ಲ ತಗೊಳ್ಳಿ.
ಹೀಟ್ ಕುಡಿದ ಸೀಟಲ್ಲ.
ಹ್ಞೂ, ಇದು ಕೋಲ್ಡ್ ಕೋಲ್ಡ್ ಆಗಲ್ಲ, ಸ್ವಲ್ಪ ಕುಡೀರಿ. ಬೇಡ, ನಾನು ಕುಡಿಯಲ್ಲ.
ಹೇಳಿ ಕುಡೀರಿ.
ಒಂದು ಸ್ವಲ್ಪ ಕುಡಿಯಲ್ಲ.
ಡಯಟ್ ಹಾ ಅತ್ತೆ ಡಯಟ್ ಮಾಡ್ತೈತೆ.
ಆನ್ ಮಾಡ್ಬಿಡ್ತೀನಿ ತಡಿ.
ಅವತ್ ಸ್ವೀಟು ಒಂದು ತಿನ್ಲಿಲ್ಲ, ಸ್ವೀಟು ಅತ್ತೆ. ಗೈಸ್, ಅದು ನಮ್ಮ ಅಮ್ಮನ ಫೋಟೋ ನೋಡಿ ನಮ್ಮ ದೊಡ್ಡ ಪೂಜಾರು ಕನ್ಫ್ಯೂಸ್ ಆಗೋದ್ರು ಇದು ಯಾರು ಅಂತ. ಇಲ್ಲ ಇಲ್ಲ ಇಲ್ಲ, ನನ್ನನ್ನೇ ನೋಡ್ತಾ ಇತ್ತದು ಹಂಗೆ. ಹ್ಮ್ ಹೆಂಗ್ ಹೊಡಿತೀನಿ ಗೊತ್ತಾ?
ಹುಷಾರನ್ನು ಮಾಮಂಗ್, ಹುಷಾರನ್ನು.
ಹುಷಾರಂತ್ಯಾ?
ಇಲ್ಲ ಇಲ್ಲ ಕುಡುವ.
ಹೆಂಗ್ ಹೆಂಗ್ ಹೊಡಿತೀನಿ ಗೊತ್ತಾ ನಿಂಗೆ?
ಹುಷಾರನ್ನು ಮಾಮಂಗೆ. ಹುಷಾರ್.
ಅಂತ್ಯ ಹುಷಾರಂತ್ಯ ನಂಗೆ?
ತಡಿ, ಇನ್ನೊಂದ್ ಎರಡು ವರ್ಷ ಕಳೀಲಿ ತಡಿ, ಕೋಲೆ ತಗೊಂಡ್ ಹೊಡಿತೀನಿ ಅನ್ನತ್ತೆ.
ಬಾಯ್ ಮಾಡು.
ಬಾಯ್.
Good night Shiya, good night Shiya, good night Shiya. I good night ಮಾಡಲಿ.
Good night, good night, good night.
Good night ಅನ್ನು, good night ಅನ್ ಮಗ್ನೆ.
Good night, good night.
ಹಾಂ, good night.
I love you Shiya, I love you. Guys, ಇವಾಗ ನಮ್ಮ ಮಾಮ ಅವರು ಬಾಳೆಹೊನ್ನೂರ್ ಕಡೆಗೆ ಈಗ ಹೊಲ್ಟವ್ರು ಈಗ. ಸರಿ ಸರಿ, ಬಾಯ್. ಅಮ್ಮ ಅಕ್ಕಿ ತಗ ಬರ್ತೀನಿ, ಫೋನ್ ಪೇ ಮಾಡ್ತೀಯಾ?
ತಡಿ, ದುಡ್ಡು ಕೊಡ್ತೀನಿ.
ದುಡ್ಡು ಕೊಡ್ತೀಯಾ?
ಹ್ಮ್, ಫೋನ್ ಪೇ ಮಾಡಕ್ಕಿಲ್ಲ ಕಾಸು.
ಗೈಸ್, ಮನೆ ಹತ್ರ ನಮ್ಮ ಲವ್ಲಿ ಲವ್ಲಿ ಲವಾ ಬಂದವನೆ.
ಮನೇಲಿದ್ದು ಇವನ್ ಬಿಳ್ ಬೆಳ್ಳಕ್ಕಾಗ್ಬಿಟ್ಟವನೆ.
ಆ
ಮನೇಲಿದ್ದು ಫುಲ್ ವೈಟ್ ಆಗ್ಬಿಟ್ಟಿದ್ಯಾ ಅಂದೆ.
ಲೋ, ನಾನು ಇರೋದೇ ವೈಟು ಲೋ, ನಾನು ನಿನ್ ಥರ ಬ್ರೌನಿನಾ
ಅಲ್ಲ, ಇನ್ನೂ ಕಲರ್ ಬಂದ್ಬಿಟ್ಟಿದ್ಯಾ ಅಂದೆ.
ಇದು? ಲೋ, ಈಗ ನನ್ನ ವಾಚಿಗೆ ಬೇರೆ ಶೆಲ್ ಹಾಕ್ಸ್ಬೇಕು ಗೈಸ್. ನನ್ನ ವಾಚಿನ ಬೇರೆ ಬ್ಯಾಟ್ರಿ ಡೌನ್ ಆಗೈತೆ ನೋಡಿ ಅಲ್ಲಿ ಬ್ಯಾಟ್ರಿ ಸಿಂಬಲ್ ಅವಾಗಲಿಂದ.
ಹ್ಞೂ, ಯಾವುದು ಕಂಪ್ನಿದಾ?
ಹಾಂ ಹ್ಞೂ ಗೊತ್ತಾ?
ಹ್ಞೂ, ಬಾ.
ನೋಡಿ ಎಲ್ಲರೂ ಒಳ್ಳೆ ಕಡೆ ರಜೆ. ಮತ್ತೆ ಗೈಸ್ ಮೂರು ವರ್ಷ ಆಯ್ತು ಗೈಸ್ ವಾಚ್ ತಗೊಂಡು, ಇವಾಗ ಬ್ಯಾಟ್ರಿ ಖಾಲಿ ಆಗೈತೆ. ಫಸ್ಟ್ ಇದಕ್ಕೊಂದು ಸೋಲಾರ್ ಹಾಕ್ಸ್ಬೇಕು ಅಲ್ಲ? ಸೋಲಾರ್ ಬ್ಯಾಟ್ರಿ ಆಯ್ತದ, ಸಿಗುತ್ತಾ? ಹಾಕೊಡ್ತಾರಾ?
ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಕಣೋ. ಚೆನ್ನಾಗಿ ತಿನ್ಬಿಟ್ಟ ಕಲ್ಲಂಗಡಿ ಅಣ್ಣ, ನಮ್ಮ ಅಣ್ಣ ತಂದಿದ್ದ ಅಂತ.
ಹಾ
ಯಾವ್ದೋ ಕಣ ಕಲ್ಲಂಗಡಿ ಚೆನ್ನಾಗಿ ತಿನ್ಬಿಟ್ಟಿದ್ದೆ.
ಹಾ
ಬೆಳಗ್ಗೆ ಬ್ಯಾಕ್ ಎಲ್ಲ ಉರಿ.
ಆಮೇಲೆ ಮತ್ತೆ ತಿನ್ಬೇಕಿತ್ತು.
ಬ್ಯಾಕ್ ಎಲ್ಲ ಉರಿ ಅಂತೆ, ಮತ್ತೆ ತಿನ್ ತಿನ್ ತಿನ್ನುವಂತೆ ಅದ್ರ.
Face staring out the window, dreaming A love like fire. Every moment led me to something, but I never could get higher. I was
Guys, actually ಇವಾಗ ವಾಚ್ ಅಂಗಡಿಗೆ ಹೋಗ್ಲಿಲ್ಲ ಗೈಸ್. ನಮ್ಮ ಅಪ್ಪ ಫೋನ್ ಮಾಡಿದ್ರ, ಹಿಂಗೆ ಹಿಂಗೆ ಹೇಳ್ದೆ, ಹಿಂಗೆ ಹಿಂಗೆ ವಾಚಿಗೆ ಶೆಲ್ ಹಾಕ್ಸಕ್ಕೆ ಬಂದಿದ್ದೀನಿ ಅಂತ. ಬಟ್ ಅದಕ್ಕೆ ನಮ್ಮ ಅಪ್ಪ ತ- ಬಿಡು, ನಾನು ಸಂಜೆ ನಾನು ಹಾಕಿಸ್ಕೊಂಡು ಬರ್ತೀನಿ, ಬಾ ಮನೆಗೆ ವಾಪಸ್ ಅಂತ ಹೇಳಿದ್ರು. ಹಂಗೆ ಬರ್ತಿರ್ಬೇಕಿದ್ರೆ ಅದು ಟೆಂಪರ್ ಗ್ಲಾಸ್ ತಗೊಬಂದೆ. ಇದಕ್ಕೆ ಕಾರ್ ಪ್ಲೇಗೆ ಈ ಡಿಸ್ಪ್ಲೇ ಟೆಂಪರ್ ಗ್ಲಾಸ್ ಬೇರೆ ಹಾಕ್ಬೇಕಿತ್ತಾ?
Biggest fan, just love me. Love me the way no one can. Rediscover happiness. Be all that I can be. More freedom, a little less.
Guys, ಅಷ್ಟು ಕ್ಲೀನಾಗಿ ಕವರ್ ಹಾಕಿ ಕ್ಲೋಸ್ ಮಾಡಿದ್ರು ಆ ಬೈಕನ್ನು ಎಷ್ಟು ಧೂಳಾಗೈತೆ ನೋಡಿ ಇಲ್ಲಿ. ಇಲ್ಲೆಲ್ಲ ಹ್ಯಾಂಡ್ ಗಾರ್ಡ್ ಎಲ್ಲ ನೋಡಿ, ಇಲ್ಲಿ ಇಲ್ಲಿ ಮಡ್ಗಾರ್ಡ್ ಹತ್ರ ಎಲ್ಲ.
ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ದೀರಾ. ಏನಂತಂದರೆ ಅದರಲ್ಲೂ ಎರಡು ಥರದ ಕಮೆಂಟು ಸುಮಾರು ಜನ ರಿಪೀಟ್ ರಿಪೀಟಾಗಿ ಹಾಕಿದ್ದೀರಾ. ಏನಂತ ಅಂದರೆ, ಒಂದು ಮೋಟೋ ವ್ಲಾಗಿಂಗ್ ಮಾಡ್ತಿರ್ಬೇಕಿದ್ರೆ ಗೋಪುರ ಆ್ಯಂಗಲ್ಲು ಸರಿ ಮಾಡ್ಕೊಳ್ಳಿ ಬ್ರೋ ಅಂತ ಕಮೆಂಟ್ ಹಾಕಿದ್ದೀರಾ. ಅದು ಸುಮಾರು ಜನ ಹಾಕಿದ್ದೀರಾ ಗೈಸ್. ಅದು ಆ್ಯಕ್ಚುಲಿ ಅದು ನನಗೂ ಗೊತ್ತಾಗಿಲ್ಲ. ಅದು ಏನಾಗಿದೆ ಅಂದರೆ, ಅದು ಸ್ವಲ್ಪ ಬೋಲ್ಟು ಲೂಸ್ ಆಗಿ ಸ್ವಲ್ಪ ಗೋಪ್ರೋ ಏನಾಗಿತ್ತು, ಸ್ವಲ್ಪ ಡೌನ್ ಆಗಿತ್ತು. ಅದಕ್ಕೆ ಮೋಸ್ಟ್ಲಿ ಗೋಪುರ ಆ್ಯಂಗಲ್ ಅದು ಅಷ್ಟು ಸರಿ ಬಂದಿರಲಿಲ್ಲ ಅನ್ಸುತ್ತೆ ಗೈಸ್. ಅದು ನೆಕ್ಸ್ಟ್ ಟೈಮ್ ನಾನು ಏನಾದರೂ ಮೋಟೋ ವ್ಲಾಗಿಂಗ್ ಮಾಡ್ತಿರ್ಬೇಕಾದ್ರೆ ಅದು ನಾನು ಚೆಕ್ ಮಾಡ್ತೀನಿ. ಜೊತೆಗೆ ಇನ್ನೊಂದು ಏನಂದ್ರೆ, ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡಬೇಕಿದ್ರೆ ಆಕ್ಸಿಲೇಟರ್ ಥ್ರೋಟಲ್ ಏನೋ ಮಾಡಬೇಡಿ ಅಂತ ಕಮೆಂಟ್ ಹಾಕಿದ್ದೀರಾ. ಅದು ಸುಮಾರು ಜನ ಕಮೆಂಟ್ ಹಾಕಿದ್ದೀರಾ. ಆ್ಯಕ್ಚುಲಿ ನಾನು ಹಂಗೆ ಮಾಡಲ್ಲ ಗೈಸ್. ಬಟ್ ಅವತ್ತು ಏನಾಯಿತು ಅಂದರೆ, ಎರಡು ಸಲ ಸೆಲ್ಫ್ ಅದು ತಗೊಳ್ಳೇ ಇಲ್ಲ. ಅದು ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಥ್ರೋಟಲ್ನ ನಾನು ಇದು ಕೊಟ್ಟೆ.
ಹೊರಡೋಕ್ಕಿಂತ ಮುಂಚೆ ಕೋಲ್ಡ್ ಸ್ಟಾರ್ಟ್. ಶೆಟ್.
ನೋಡಿದ್ರಲ್ಲ ಗೈಸ್, ಅದಕ್ಕೆ ನಾನು ಸ್ವಲ್ಪ ಸ್ಟಾರ್ಟ್ ಮಾಡಬೇಕಿದ್ರೆ ಅವಾಗ ಎಕ್ಸಿಲೇಟರ್ ಕೊಟ್ಟೆ. ಇನ್ನು ಬಾಕಿ ಟೈಮಲ್ಲಿ ನಾನು ಆ ಥರ ಮಾಡಲ್ಲ ಗೈಸ್. ಬೇರೆ ಏನಾದರೂ ಕಮೆಂಟ್ ಏನಾದ್ರು ಮಾಡಿದಿದ್ರೆ ಕಮೆಂಟ್ ಮಾಡಿ ಗೈಸ್. ನಿಮ್ಮ ಡೌಟ್ ಆಗಿರ್ಬೋದು, ನಿಮ್ಮ ಕ್ವಶನ್ ಆಗಿರ್ಬೋದು, ಇನ್ನು ವ್ಲಾಗು ಎಂಡಿಂಗ್ ಟೈಮಲ್ಲಿ ಕಮೆಂಟ್ ಸೆಕ್ಷನ್ ಇನ್ನ ಇಟ್ಕೊಳ್ಳೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
You'll be happy. It might not be so perfect, but it will be worth it. If you're true to who you are, so love me. Love me like my biggest fan, just love me.